ಅತ್ಯಗತ್ಯವಾದಂತಹ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲು ನನ್ನನ್ನು ಆಹ್ವಾನಿಸಿರುವುದಕ್ಕಾಗಿ ಸಂಘಟನೆ ಸಂಘಟಕರಿಗೆ ಧನ್ಯವಾದವನ್ನು ಅರ್ಪಿಸ್ತಾ, ಕೆಲವು ಮಾತುಗಳನ್ನು ಆಡಿ ಒಂದು ಕವಿತೆಯನ್ನು ವಾಚಿಸುವ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಲಿಕ್ಕೆ ಇಚ್ಛಿಸ್ತೇನೆ. ನಾನೊಂದು ಚುಟುಕಾಗಿ ಕೆಲವು ಮಾತುಗಳನ್ನು ಬರ್ಕೊಂಡು ಬಂದಿದ್ದೇನೆ. ಇಲ್ಲಿ ನೋಡುವಾಗ ಅವರು ಕವಿತೆ ಮಾತ್ರ ವಾಚಿಸಿದ್ರೆ ಸಾಕು ಅಂತ ಹೇಳಿದಾಗಿತ್ತು. ಬಟ್ ನಾನು ಮೊದಲೇ ಮಾತುಗಳನ್ನು ಒಂದು ಚುಟುಕಾಗಿ ಬರ್ಕೊಂಡು ಬಂದಿದ್ದೇನೆ. ಅದನ್ನ ನಿಮ್ಮ ಮುಂದೆ ಇಟ್ಟು, ಅಂದರೆ ದೀರ್ಘ ಆಗದ ಹಾಗೆ ಮೊದಲೇ ಅದನ್ನ ನನ್ನ ಮಾತುಗಳನ್ನು ಅಕ್ಷರಕ್ಕೆ ಇಳಿಸಿ, ಅದನ್ನೇ ನಿಮ್ಮ ಮುಂದೆ ವಾಚಿಸಿ, ಒಂದು ಕವಿತೆಯನ್ನು ವಾಚಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಭಾರತ ಅತ್ಯಧಿಕ ಭಾಷೆಗಳನ್ನು ಹೊಂದಿದ ದೇಶ. ಒಂದು ಮೂಲಗಳ ಪ್ರಕಾರ ಒಂದು ಸಾವಿರದ ಆರುನೂರಕ್ಕೂ ಅಧಿಕ ಮಾತೃಭಾಷೆಗಳು ಇಲ್ಲಿವೆ. ಬಹುಭಾಷೆಗಳೆಂದರೆ ಮನುಷ್ಯ ಇನ್ನೊಬ್ಬ ಮನುಷ್ಯನನ್ನು ತಲುಪಲು ನಡೆಸುವ ಬಹು ಪ್ರಯತ್ನಗಳೂ ಹೌದು. ವೈವಿಧ್ಯಮಯ ಸಂಸ್ಕೃತಿಗಳ ಮೂಲಕ ವೈವಿಧ್ಯಮಯ ಭಾಷೆಗಳು ರೂಪ ಪಡೆಯುತ್ತವೆ. ಭಾಷೆ ಮನುಷ್ಯನನ್ನು ಪರಸ್ಪರ ಬೆಸೆಯುವ ಸೇತುವೆಗಳು ಕೂಡ. ವಿಪರ್ಯಾಸ ಎಂದರೆ ಇಂದು ಭಾಷೆ ಮನುಷ್ಯರ ನಡುವೆ ಗೋಡೆಗಳಾಗ್ತಾ ಇದೆ. ಭಾರತದಂತಹ ಗ್ರಾಮೀಣ ಪ್ರದೇಶದ ಮನುಷ್ಯ ಮತ್ತು ನಗರದ ಮನುಷ್ಯನ ನಡುವೆ ಇಂಗ್ಲಿಷ್ ಇಂದು ದೊಡ್ಡ ಗೋಡೆಯಾಗಿ ನಿಂತಿದೆ. ನಗರ ಮನುಷ್ಯನಿಗಿಂತ ಹೆಚ್ಚು ಗ್ರಾಮೀಣ ಪ್ರದೇಶದ ಮನುಷ್ಯ ಸೃಜನಶೀಲನೂ ಕ್ರಿಯಾಶೀಲನಾಗಿದ್ದರೂ ಆತ ಇಂಗ್ಲಿಷ್ ಭಾಷೆಯ ಮುಂದೆ ಅಸಹಾಯಕನಾಗುತ್ತಾನೆ. ಈ ಭಾಷೆಯನ್ನೇ ಗುರಾಣಿಯಾಗಿಸಿಕೊಂಡು ನಗರ ಪ್ರದೇಶದ ಮನುಷ್ಯ ಗ್ರಾಮೀಣ ಪ್ರದೇಶದ ಮನುಷ್ಯನನ್ನು ಶೋಷಣೆ ಮಾಡಬಲ್ಲ. ಉಳ್ಳವರು ಇಲ್ಲದವರ ನಡುವೆ ಸಾಮಾಜಿಕ ಅಂತರವನ್ನು, ಗೋಡೆಗಳನ್ನು ಸೃಷ್ಟಿಸುವಲ್ಲಿ ಇಂಗ್ಲಿಷ್ ಪಾತ್ರ ಇಂಗ್ಲಿಷ್ ಭಾಷೆಯ ಪಾತ್ರ ಈ ದೇಶದಲ್ಲಿ ಸಣ್ಣದೇನೂ ಅಲ್ಲ. ಅತ್ಯಂತ ಸಮೃದ್ಧವಾಗಿರುವ ಉರ್ದುವಿಗೆ ಒಂದು ಧರ್ಮದ ಮೊಹರನ್ನು ಒತ್ತಿ ಆ ಮೂಲಕ ಜನರ ನಡುವೆ ಗೋಡೆಗಳನ್ನು ಸೃಷ್ಟಿಸಲಾಗುತ್ತದೆ. ಇಂಗ್ಲಿಷ್, ಹಿಂದಿಯ ಮುಂದೆ ಸಣ್ಣ ಪುಟ್ಟ ಮಾತೃಭಾಷೆಗಳು ಈ ದೇಶದಲ್ಲಿ ಅಡುಗೆ ಮನೆಯಲ್ಲಿ ಕದ್ದು ಮುಚ್ಚಿ ಸಂಕೋಚದಿಂದ ಜೀವನ ನಡೆಸ್ತಾ ಇದೆ. ನನ್ನ ಮನೆ ಭಾಷೆ ಬ್ಯಾರಿ. ನಾನು ನನ್ನ ತಾಯಿಯ ಮೂಲಕ ಕಲಿತ ಈ ಭಾಷೆಯ ಹೆಸರು ಬ್ಯಾರಿ ಎಂದು ನನಗೆ ಪ್ರೌಢಾವಸ್ಥೆಗೆ ಬರುವವರೆಗೂ ಗೊತ್ತಿರಲಿಲ್ಲ. ಬಾಲ್ಯದಲ್ಲಿ ನನ್ನನ್ನು ಯಾರಾದರೂ ಬ್ಯಾರಿ ಎಂದು ಕರೆದರೆ ನನಗೆ ಸಿಟ್ಟು ಬರ್ತಾ ಇತ್ತು.
ಆಗ ಬ್ಯಾರಿ ಅಸ್ಮಿತೆಯ ಬಗ್ಗೆ ಒಂದು ಬಗೆಯ ಕೀಳರಿಮೆಯನ್ನು ಅನುಭವಿಸುತ್ತಾ ನಾವು ನಮ್ಮ ಬಾಲ್ಯವನ್ನು ಕಳೆದಿದ್ದೆವು. ಅದು ನಮ್ಮ ಭಾಷೆಯ ಬಗೆಗಿನ ಕೀಳರಿಮೆಯೂ ಹೌದು. ಯಾರಾದರೂ ನಿಮ್ಮ ಭಾಷೆಯ ಹೆಸರೇನು ಎಂದು ಕೇಳಿದರೆ ನಾವು ಮಲಯಾಳಂ ಅಂತ ಹೇಳ್ತಾ ಇದ್ದೆವು. ಅದರ ಜೊತೆ ಜೊತೆಗೆ ಮಲಯಾಳಂ ಎಂದರೆ ಮಲಯಾಳಂ ಅಲ್ಲ, ಮಲಯಾಳಂ ತರ ಎಂದು ಸ್ಪಷ್ಟೀಕರಣವೊಂದನ್ನು ಸೇರಿಸ್ತಿದ್ದೆವು. ಯಾಕೆಂದರೆ ನಾವು ಆಡುವ ಭಾಷೆ ಮಲಯಾಳಂ ಆಗಿರಲಿಲ್ಲ. ಸಣ್ಣದಿನಲ್ಲಿ ನಾವು ಆಡುವ ಭಾಷೆಯನ್ನು ನಾವು ನಕ್ಕನಿಕ್ ಭಾಷೆ ಅಂತ ಕರೀತಾ ಇದ್ದೆವು. ನಾವು ನಮ್ಮ ಮನೆಯಲ್ಲಿ ನಮ್ಮ ಗೆಳೆಯರೊಟ್ಟಿಗೆಲ್ಲ ಮಾತಾಡುವಾಗ ನಿಮ್ಮ ಬಾ ನಮ್ಮ ಭಾಷೆಯ ನಿಜವಾದ ಹೆಸರು ನಕ್ಕನಿಕ್ ಭಾಷೆ. ಆಕ್ಚುಲಿ ಬ್ಯಾರಿ ಭಾಷೆ ಅಂತ ನಮಗೆ ಗೊತ್ತಿರಲಿಲ್ಲ, ನಾವು ನಕ್ಕನಿಕ್ ಭಾಷೆ ಅಂತ ಕರೀತಾ ಇದ್ದೆವು. ನಕ್ ನಿಕ್ ಅಂದ್ರೆ ನನಗೆ ಮತ್ತು ನಿನಗೆ ಎಂದು ಅರ್ಥ. ತೀರಾ ಖಾಸಗಿ ಭಾಷೆ ಎಂದು ನಾವೇ ಪರೋಕ್ಷವಾಗಿ ಇದನ್ನು ಘೋಷಿಸಿಕೊಂಡು ಆಡುತ್ತಿದ್ದೆವು, ಅದನ್ನು ಒಪ್ಪಿಕೊಂಡಿದ್ದೆವು ಕೂಡ. ಹೈಸ್ಕೂಲ್ ದಾಟಿದ ಬಳಿಕ ನಾನು ಆಡುತ್ತಿರುವುದು ಬ್ಯಾರಿ ಭಾಷೆ ಎನ್ನುವುದು ನನಗೆ ಅರ್ಥವಾಯಿತು. ಅರವತ್ತು ಎಪ್ಪತ್ತರ ದಶಕದಲ್ಲಿ ನನ್ನ ಹಿರಿಯರು ತಮ್ಮ ಹೆಸರುಗಳ ಜೊತೆಗೆ ಸೀದಿ ಬ್ಯಾರಿ, ಇದಿನ್ ಬ್ಯಾರಿ ಎಂದು ಹೆಮ್ಮೆಯಿಂದ ಹಾಕಿಕೊಳ್ತಾ ಇದ್ದರು. ಆದರೆ ನಮ್ಮ ತಲೆಮಾರಿಗೆ ಆ ಬ್ಯಾರಿ ಯಾಕೆ ಕೀಳರಿಮೆಯ ಪದವಾಯಿತು, ಪದವಾಗಿ ಬದಲಾಯಿತು ಎನ್ನುವುದು ಅಧ್ಯಯನಕ್ಕೆ ಯೋಗ್ಯವಾದ ವಿಷಯ. ಮದ್ರಸದಲ್ಲಿ ನಮಗೆ ಪಾಠ ಕಲಿಸುತ್ತಿದ್ದ ಧಾರ್ಮಿಕ ಗುರುಗಳು ಕೇರಳದಿಂದ ಬಂದವರು. ಅವರು ಮಲಯಾಳಂನಲ್ಲಿ ಮಾತಾಡ್ತಾ ಇದ್ರು. ಧಾರ್ಮಿಕ ಮತಪ್ರಸಂಗಗಳು ಮಲಯಾಳಂ ಮಲಯಾಳಂನಲ್ಲಿ ನಡೀತಾ ಇದ್ವು. ನಮ್ಮೂರಿನ ಒಬ್ಬ ಧಾರ್ಮಿಕ ಗುರು ಮತ್ತೊಬ್ಬರು ಕ್ರಾಂತಿಯ ರೂಪದಲ್ಲಿ ಬ್ಯಾರಿ ಭಾಷೆಯಲ್ಲಿ ಮತಪ್ರಸಂಗ ನಡೆಸಿದಾಗ ನಮಗೆಲ್ಲ ಅಚ್ಚರಿ, ಇದೆಂಥದ್ದು ಇದು ಬ್ಯಾರಿ ಭಾಷೆಯಲ್ಲಿ ಮತಪ್ರಸಂಗ ಮಾಡೋದು, ಬ್ಯಾರಿ ಭಾಷೆಯಲ್ಲಿ ಭಾಷಣ ಮಾಡಬಹುದು, ಕವಿತೆ ಬರೆಯಬಹುದು, ಲೇಖನ ಬರೆಯಬಹುದು ಎನ್ನುವುದು ನಮಗೆ ಗೊತ್ತಿರಲಿಲ್ಲ. ಹೀಗೆ ಬಹುಭಾಷೆಗಳ ಮೂಲಕ ನಾನು ಸಮಾಜದ ವಿವಿಧ ಹಂತಗಳನ್ನು ದಾಟುತ್ತಾ ಬಂದಿದ್ದೇನೆ. ಮನೆಯಲ್ಲಿ ನಕ್ಕನಿಕ್ ಭಾಷೆ ಕಲಿತಾ ಬೆಳೆದೆ. ಅಲ್ಲಿಂದ ಮನೆಯ ಹೊರಗೆ ತುಳು ಭಾಷೆಗಳ ಮೂಲಕ ನೆರೆಹೊರೆಯನ್ನು ತಲುಪಿದೆ. ಮದ್ರಸದಲ್ಲಿ ಕೇರಳದಿಂದ ಬಂದ ಧರ್ಮಗುರುಗಳು ಮಲಯಾಳಂನಲ್ಲಿ ಅರಬ್ಬಿ ಪದಗಳನ್ನು ಕಲಿಸಿದರು. ಅರಬ್ಬಿ ಅಕ್ಷರ ಬರೆಯುವುದನ್ನು ಮತ್ತು ಮಲಯಾಳಂ ಮಾತನಾಡುವುದನ್ನು, ಅರಬ್ಬಿ ಭಾಷೆ ಗೊತ್ತಿಲ್ಲ ನಮಗೆ, ಅಕ್ಷರ ಬರೆಯುವುದನ್ನು ಕಲಿಸಿದ್ದಾರೆ. ಮಲಯಾಳಂ ಮಾತಾಡುವುದನ್ನು ಕಲಿಸಿದ್ರು, ಮಲಯಾಳಂ ಅಕ್ಷರ ಕಲಿಸಲಿಲ್ಲ ಅಥವಾ ಆಲಿಸುವುದನ್ನಷ್ಟೇ ಕಲಿತೆವು. ಶಾಲೆಯಲ್ಲಿ ಕನ್ನಡ ಕಲಿತೆವು. ಹೀಗೆ ಬಹುಭಾಷೆ ಬಹುಸಂಸ್ಕೃತಿ ನನ್ನನ್ನು ಇದ ಹಂತ ಹಂತವಾಗಿ ರೂಪಿಸಿದೆ. ನನ್ನ ಗೆಳೆಯನು ಮುಸ್ಲಿಮರಾದರೂ ಎಷ್ಟು ಚೆನ್ನಾಗಿ ಕನ್ನಡ ಮಾತನಾಡುತ್ತೀಯ ಮಾರಾಯ ಎಂದು ಬೆನ್ನು ತಟ್ಟಿದ್ದಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ಮುಸ್ಲಿಮನಾಗಿಯೂ ನಿನಗೆ ಉರ್ದು ಬರುವುದಿಲ್ಲವಾ ಎಂದು ಅವರು ಬೆಚ್ಚಿ ಬಿದ್ದದ್ದು ಇದೆ. ನನ್ನ ಬಾಲ್ಯದಲ್ಲಿ ಈ ಜಗತ್ತಿನ ಮುಸ್ಲಿಮರ ಭಾಷೆ ಮಲಯಾಳಂ ಎಂದು ತಿಳಿದುಕೊಂಡಿದ್ದೆ. ಉರ್ದು ಮಾತಾಡುವವರನ್ನು ನಾನು ಯಾವತ್ತೂ ಅನ್ಯರಂತೆ ನೋಡ್ತಾ ಬೆಳೆದೆ.
ಯಾಕೆಂದರೆ ನನ್ನ ಬಾಲ್ಯದಲ್ಲಿ ಉರ್ದು ಮಾಡ ಉರ್ದು ಮಾತನಾಡುವವರು ಸಿಕ್ಕಿದ್ದೇ ನನಗೆ ಬಹಳ ಅಪರೂಪ. ಉರ್ದು ಭಾಷೆಯ ಹಿರಿಮೆ, ಶ್ರೀಮಂತಿಕೆ ಅರ್ಥವಾಗುವಾಗ ನಾನು ಪ್ರೌಢಾವಸ್ಥೆಯನ್ನು ದಾಟಿದ್ದೆ. ಮುಂಬೈಯಲ್ಲಿ ನಾಲ್ಕು ವರ್ಷ ಕಳೆದ ನಾಲ್ಕೈದು ವರ್ಷ ಕಳೆದ ಕಾರಣ ಅಲ್ಪ ಸ್ವಲ್ಪ ಹಿಂದಿ ಭಾಷೆಯನ್ನು ಕಲಿತೆ. ತಮಿಳು ಸಿನಿಮಾಗಳನ್ನು ನೋಡ್ತಾ ತಮಿಳನ್ನು ಅರ್ಥ ಮಾಡಿಕೊಳ್ಳುವಷ್ಟು ತಮಿಳನ್ನು ಕಲಿತೆ. ಕೊಡಗಿನಲ್ಲಿ ಎರಡು ವರ್ಷ ಇದ್ದೆ. ಅಲ್ಲಿ ಕೊಡಗು ಭಾಷೆ ಅರ್ಥ ಮಾಡಿಕೊಳ್ಳುವುದು ನನಗೆ ಕಷ್ಟವೇ ಆಗಲಿಲ್ಲ. ಯಾಕೆಂದರೆ ಕೊಡಗು ಭಾಷೆ ನನ್ನ ಬ್ಯಾರಿ ಭಾಷೆಯನ್ನು ಬಹಳಷ್ಟು ಹೋಲ್ತದೆ. ನಾನು ಚರ್ಚ್ ಶಾಲೆಯಲ್ಲಿ ಓದಿದ್ರಿಂದ ಅಲ್ಲಿ ಕೊಂಕಣಿ ಮಾತನಾಡುವ ಶಿಕ್ಷಕಿಯರೇ ಅಧಿಕ ಅಧಿಕ ಇದ್ದರು. ಹೈಸ್ಕೂಲ್ನಲ್ಲಿ ನೆಲ್ಯಾಡಿ ಪ್ರೌಢಶಾಲೆ, ಅಲ್ಲಿ ಮಲಯಾಳಂ ಕ್ರಿಶ್ಚಿಯನ್ನರೇ ಜಾಸ್ತಿ. ಮಲಯಾಳಂ ಮಾತನಾಡುವ ಕ್ರಿಶ್ಚಿಯನ್ರಂದ್ರೆ ನನಗೆ ಈಗಲೂ ಕೂಡ ಬಹಳ ಪ್ರೀತಿ. ಯಾಕೆಂತಂದ್ರೆ ಮಲಯಾಳಂ ಕ್ರಿಶ್ಚಿಯನ್ರು ಎಂದು ಎಂದರೆ ನೆನಪಿಗೆ ಬರುವುದು ನನಗೆ ಮರಗೆಣಸು, ರಬ್ಬರ್. ಬೆಟ್ಟ ಗುಡ್ಡಗಳನ್ನು ಪಳಗಿಸಿ ಅವರು ಅಲ್ಲಿ ಕೃಷಿ ಮಾಡಿ ರಬ್ಬರು, ಮರಗೆಣಸುಗಳನ್ನು ಬೆಳೆದರು. ಕರ್ನಾಟಕಕ್ಕೆ ಹಲವು ವಾಣಿಜ್ಯ ಕೃಷಿಗಳನ್ನು ಪರಿಚಯಿಸಿದವರು. ಹೀಗೆ ಎಲ್ಲರನ್ನೂ ಒಳಗೊಂಡಂತಹ ಈ ಭಾಷೆಗಳನ್ನು ಇಂದು ನಾವು ಗೋಡೆಗಳನ್ನಾಗಿ ಪರಿವರ್ತಿಸಿಕೊಂಡಿದ್ದೇವೆ. ಬ್ಯಾರಿಗಳೆಂದರೆ ದನಕಳ್ಳರು, ಕೊಡಗಿನಲ್ಲಿ ಮಲಯಾಳಿಗಳೆಂದರೆ ಮರಗಳರು, ತಮಿಳರೆಂದರೆ ಕೊಳಗೇರಿ ಜನರು, ಬಿಹಾರಿಗಳು, ಅಸ್ಸಾಮಿಗರು, ಬಂಗಾಳಿಗಳು. ಈ ಎಲ್ಲ ಪದಗಳನ್ನು ಇಂದು ಮನುಷ್ಯರನ್ನು ಒಡೆಯುವುದಕ್ಕೆ, ವಿಜಿ ವಿಭಜಿಸುವುದಕ್ಕೆ, ಪ್ರತ್ಯೇಕಿಸುವುದಕ್ಕೆ ಬಳಸ್ತಾ ಇದ್ದೇವೆ. ಆ ಭಾಷೆಯ ಆಚೆಗಿರುವ ಮನುಷ್ಯರು, ಅವರ ಬದುಕು, ಅವರ ಸಂಸ್ಕೃತಿ, ಅವರ ನಗು, ಅವರ ಸಂತೋಷ, ಅವರ ಸಂಭ್ರಮ ಸಂಭ್ರಮಗಳನ್ನು ನೋಡುವ, ಕೇಳುವ ಕಣ್ಣುಗಳನ್ನು, ಕಿವಿಗಳನ್ನು ಕಳೆದುಕೊಳ್ತಾ ಇದ್ದೇವೆ. ವಿದೇಶಗಳಿಂದ ಕೊಕ್ಕರೆಗಳು ಕರ್ನಾಟಕದ ರಂಗನತಿಟ್ಟುವಿಗೆ ಬರುತ್ತದೆ. ಇಲ್ಲಿನ ಕೊಕ್ಕರೆಗಳ ಜೊತೆಗೆ ಅದು ಯಾವ ಭಾಷೆಯಲ್ಲಿ ಮಾತಾಡ್ತವೆ? ಭಾಷೆ ಅದಕ್ಕೆ ಸಮಸ್ಯೆ ಆಗುವುದಿಲ್ಲ. ಹಾಗಾದರೆ ಮನುಷ್ಯನಿಗೆ ಭಾಷೆ ಯಾಕೆ ಸಮಸ್ಯೆ ಆಗಬೇಕು? ನಮ್ಮಲ್ಲಿ ಒಂದು ಪದ ಬಳಕೆ ಇದೆ, ನಿನಗೆ ಭಾಷೆ ಇಲ್ಲ ಮಾರಾಯ. ಅದೊಂದು ನಿಂದನೆಯ ಪದ, ಅವಮಾನಕಾರಿ ಪದ. ಈ ಜಗತ್ತಿನಲ್ಲಿ ಎಷ್ಟೇ ಭಾಷೆಗಳಿರಲಿ, ಅವುಗಳು ಮನುಷ್ಯರನ್ನು ಜೋಡಿಸುವಂತಿರಬೇಕು. ನಾವು ಯಾವ ಭಾಷೆಯಲ್ಲಿ ಮಾತನಾಡುತ್ತೇವೆ ಎನ್ನುವುದು ಮುಖ್ಯವಲ್ಲ, ನಾವು ನಮ್ಮ ಭಾಷೆಯಲ್ಲಿ ಏನನ್ನು ಮಾತನಾಡುತ್ತೇವೆ ಎನ್ನುವುದು ಮುಖ್ಯ ಮುಖ್ಯವಾಗಿದೆ. ಇಂಗ್ಲಿಷ್, ಉರ್ದು, ಸಂಸ್ಕೃತ, ಮಲಯಾಳಂ ಯಾವುದೇ ಭಾಷೆಯಲ್ಲಿ ಮನುಷ್ಯರನ್ನ ಬೇರ್ಪಡಿಸುವ, ವಿಭಜಿಸುವ ಮಾತುಗಳನ್ನು ಆಡುತ್ತಿದ್ದರೆ ಅದರ ಅರ್ಥ ನಮಗೆ ಭಾಷೆ ಇಲ್ಲ ಎನ್ನುವುದಾಗಿದೆ, ಅಥವಾ ಭಾಷೆ ಇದ್ದೂ ನಾವು ಭಾಷಾಹೀನರು ಎಂದು ಅರ್ಥ. ಇಂತಹ ಭಾಷಾಹೀನರ ಸಂಖ್ಯೆ ಹೆಚ್ಚಾಗುತ್ತಿರುವ ದಿನಗಳಲ್ಲಿ ಸಮುದಾಯ ಸಂಘಟನೆ ಬಹುಭಾಷೆಯ ಕವಿಗೋಷ್ಠಿಯನ್ನು ಏರ್ಪಡಿಸಿ ಭಾಷೆಯನ್ನು ಮೀರಿದ ಎದೆಯ ದನಿಗಳನ್ನು ಒಂದಾಗಿಸುವ ಪ್ರಯತ್ನ ನಡೆಸುತ್ತಿರುವುದು ಶ್ಲಾಘನೀಯ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಈ ಬಹುಭಾಷಾ ಕವಿಗೋಷ್ಠಿಯನ್ನ ಒಂದು ಬ್ಯಾರಿ ಕವಿತೆಯ ಮೂಲಕ ಉದ್ಘಾಟಿಸ್ತೇನೆ.
ಈ ಕವಿತೆ ಹೆಸರು ಉಮ್ಮ ಒತ್ತಿಯ ಪತ್ತಿರು. ಯಾವುದೋ ಅಪರಿಚಿತ ಬಡಬಡ ಬಡಿಸಿ ಬಡಬಡಿಸಿದ ಹಾಗೆ ನಿಮಗೆ ಕೇಳ್ತದೆ. ಆದರೆ ಅದೇ ಪದ ಕನ್ನಡದಲ್ಲಿ ಹೇಳಿದಾಗ ಅಮ್ಮ ತಟ್ಟಿದ ರೊಟ್ಟಿ. ಈಗ ಆ ರೊಟ್ಟಿಯ ಸ್ವಾದ ಒಮ್ಮೆಲೆ ನಮಗೆ ತರ್ತದೆ. ಇದು ಬರೇ ಭಾಷೆಯ ಮಧ್ಯೆ ಇರುವಂತಹ ಗೋಡೆ ಒಡೆದಾಗ ನಮಗೆ ಆ ರೊಟ್ಟಿಯ ಸ್ವಾದವನ್ನು ನಮ್ಮದಾಗಿಸಿಕೊಳ್ಳಲಿಕ್ಕೆ ಸಾಧ್ಯ ಇದೆ. ಉಮ್ಮ ಒತ್ತಿಯ ಪತಿರು, ಇದನ್ನು ನಾನು ಬ್ಯಾರಿಯಲ್ಲೂ ಓದ್ತೇನೆ, ನಂತರ ಕನ್ನಡದಲ್ಲೂ ಓದ್ತೇನೆ. ಅಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸಿ. ಉಮ್ಮ ಒತ್ತಿಯ ಪತಿರು. ಒತ್ತುಡೆ ಮನೆಡೆ ಪತ್ತಿರು ಎತ್ತರ ತೆಲುಪು, ಬಾಯಿಗಿಟ್ಟೆಂಗು ನೆಯ್ ಪೋಲೆ ಕೊಳಂಬು. ಒತ್ತುಡೆ ಪ ಮನೆಡೆ ಪತ್ತಿರು ಎತ್ತರ ತೆಲುಪು, ಬಾಯಿಗಿಟ್ಟೆಂಗು ನೆಯ್ ಪೋಲೆ ಕೊಳಂಬು. ಆಯಿಂಗು ಪಂಡು ಮರತ್ತೆ ಮನೆಲು ಉಮ್ಮ ತಂಡೆ ಜಂಡು ಕೈಲು ಒತ್ತಿ ಒತ್ತಿ ಆಕಿ ತನ್ನ ಪತ್ತಿರ್ರೆ ಕಮ್ಮನೆಗೆ ಈಗ ಬರಲಿ. ಒರೊರು ಪತ್ತಿರ್ಲು ಉಮ್ಮಡೆ ಕೈಡೆ ಅಚ್ಚಿಂತು, ಒರೊರು ಪತ್ತಿರ್ಲು ಉಮ್ಮಡೆ ಕೈಡೆ ಅಚ್ಚಿಂತು ಕುತುಪಿಯತ್ತಿಗೆ ಉಮ್ಮ ಕಣ್ಕಾಕಿ ಪಲ್ಲಿಗೆ ಕೊಡ್ತೋ ಆ ಇರಿಯು ಪತ್ತಿರು ಸುಪ್ರತೆ ರಾಶಿಲು ಎವುಡೆ ಒಂಚಿ ತೆಚ್ಚಿತ್ತ ಆರ್ಕು ಗೊತ್ತು. ಕುತಿಪಿಯತ್ರೆ ಸೀರಣೀಂಟು ಅಂಗ ಕಣ್ಕಾಕಿ ನಕ್ಕು ವಾಪಸ್ ತನ್ನೆ ಎರೆಚಿರೆ ಕರಿ ನಾಲು ಪತ್ತಿರು ஒரு ಪತ್ತಿರು ನಂಡೆ ಉಮ್ಮಡ್ದು ಗುರ್ತ ಪಿಡಿಚಪ್ಪ ಚೆನ್ನಾಯಿ ಮಾರ್ಗೆಲ್ಲ ಬಿಳ್ಚಿ ಜೊನ್ನೆ ಇದು ಇದು ನಂಡೆ ಉಮ್ಮ ಆಕಿ ಪತ್ತಿರು. ಆ ಕುತಿಪಿಯತ್ರೆ ಸೀರಣಿಡೆ ಸುವಾದೇ ಬೇರೆ. ನಂಡೆ ಉಮ್ಮರೆ ಕೈ ಪಾದಿ ತಲ್ನಿಡೆ ಪತ್ತಿರು ಒತ್ತಿಟ್ಟು, ನಂಡೆ ಉಮ್ಮಡೆ ಕೈ ಪಾದಿ ತಲ್ನಿಡೆ ಪತ್ತಿರು ಒತ್ತಿಟ್ಟು, ನಂಡೆ ಉಮ್ಮಡೆ ಕಣ್ಣಲ್ಲಿ ಪೂ ಬಂದದುಂ ಕಾವಲಿರೆ ಪೊಗೆ ಅಡ್ಚಿಟ್ಟು, ನಂಡೆ ಉಮ್ಮಡೆ ಕಣ್ಣಲ್ಲಿ ಪೂ ಬಂದದುಂ ಕಾವಲಿರೆ ಪೊಗೆ ಅಡ್ಚಿಟ್ಟು. ಫಸ್ಟ್ಗೆ ಅಬ್ಬ ಅವತ್ತು ಪುದಿಯೆ ಒತ್ತುಡೆ ಪತ್ತಿರ್ರೆ ಮನೆ ಕೊಡ್ದಪ್ಪ, ಫಸ್ಟ್ಗೆ ಅಬ್ಬ ಅವತ್ತುಗು ಪುದಿಯೆ ಒತ್ತುಡೆ ಪತ್ತಿರ್ರೆ ಮನೆ ಕೊಡ್ದಪ್ಪ ಉಮ್ಮಗಡೆ ಮೊಗತ್ತಲ್ಲಿ ಬಿರಿഞ്ഞ ಚಿರಿಕೆ ಕಾವಲಿಲ್ ಪತ್ತಿರು ಪೊಂಗ ಬಂದ ಪೋಲ ಪೋಲ ಮೇಳಿ. ಅಂಡು ಉಮ್ಮ ಮರ್ಚಪ್ಪ ಉಚ್ಚೆಗೆ ಎಲ್ಲ ತೀನ ಪಿನ್ನೆ ಒತ್ತುಡೆ ಮನೆಯಲ್ಲಿ ಆರಾ ಒತ್ತಿಯೆ ಆ ಪಾದಿ ಪತ್ತಿರು ತೆಲುಪು ನೈಪೋಲ್ತೆ ಪತ್ತಿರು ನಂಡೆ ತೊಂಡೆಲ್ ಎಂದೋ ಇಳ್ಞೇ ಇಲ್ಲ. ಎತ್ತರ ತನ್ನಿ ಕುಡಿಚೆಂಗುಂ ಇಂಡೆக்கும் ನಂಡೆ ತೊಂಡೆಲು ಅದು ಇಲಿಯಾತೆ ಪತ್ತಿರೆ. ಈ ಬ್ಯಾರಿ ಕವಿತೆಯನ್ನು ಈಗ ಈಗಲೇ ಮುಗಿಸ್ತೇನೆ. ಕನ್ನಡದ ಅನುವಾದದಲ್ಲಿ ಅದನ್ನು ಹಾಗೆ ವಾಚಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಅಮ್ಮ ತಟ್ಟಿದ ರೊಟ್ಟಿ. ಒತ್ತುವ.
ಮಣೆಯ ರೊಟ್ಟಿ ಎಷ್ಟು ನಯ, ಬಾಯಿಗಿಟ್ಟರೆ ಬೆಣ್ಣೆಯಂತೆ ಕರಗುವುದು. ಒತ್ತುವ ಮಣೆಯ ರೊಟ್ಟಿ ಎಷ್ಟು ನಯ, ಬಾಯಿಗಿಟ್ಟರೆ ಬೆಣ್ಣೆಯಂತೆ ಕರಗುವುದು. ಆದರೂ ಹಿಂದೆ ಮರದ ಮಣೆಯಲ್ಲಿ ಅಮ್ಮ ಕೈಯಲ್ಲಿ ತಟ್ಟಿ ತಟ್ಟಿ ಕೊಟ್ಟ ರೊಟ್ಟಿಯ ಪರಿಮಳಕ್ಕೆ ಸಾಟಿಯಿಲ್ಲ. ಆದರೂ ಹಿಂದೆ ಮರದ ಮಣೆಯಲ್ಲಿ ಅಮ್ಮ ಕೈಯಲ್ಲಿ ತಟ್ಟಿ ಕೊಟ್ಟ ರೊಟ್ಟಿಯ ಪರಿಮಳಕ್ಕೆ ಸಾಟಿಯಿಲ್ಲ. ಆಕೆ ತಟ್ಟಿಕೊಟ್ಟ ಒಂದೊಂದು ರೊಟ್ಟಿಯಲ್ಲೂ ಆಕೆಯ ಅಂಗೈಯ ಗೆರೆಗಳು, ಆಕೆ ತಟ್ಟಿಕೊಟ್ಟ ಒಂದೊಂದು ರೊಟ್ಟಿಯಲ್ಲೂ ಆಕೆಯ ಅಂಗೈ ಗೆರೆಗಳು. ಹರಕೆಯ ರಾತೀಬಿನ ಹರಕೆಗೆಂದು ಮಸೀದಿಗೆ ಲೆಕ್ಕ ಹಾಕಿಕೊಟ್ಟ ಆ ಇಪ್ಪತ್ತು ರೊಟ್ಟಿಯಲ್ಲಿ, ರಾತೀಬಿನ ಹರಕೆಗೆಂದು ಮಸೀದಿಗೆ ಲೆಕ್ಕ ಹಾಕಿಕೊಟ್ಟ ಆ ಇಪ್ಪತ್ತು ರೊಟ್ಟಿ ಪ್ರಸಾದದ ರಾಶಿಯಲ್ಲಿ ಅಡಗಿ ಕುಳಿತಿತ್ತಯ್ಯೇ. ಪ್ರಸಾದವೆಂದು ಅವರು ನನಗೆ ಮರಳಿಸಿದ ಮಾಂಸದ ಸುಕ್ಕ ಮತ್ತು ನಾಲ್ಕು ರೊಟ್ಟಿಯಲ್ಲಿ, ಪ್ರಸಾದವೆಂದು ಅವರು ನನಗೆ ಮರಳಿಸಿದ ಮಾಂಸದ ಸುಕ್ಕ ಮತ್ತು ನಾಲ್ಕು ರೊಟ್ಟಿಯಲ್ಲಿ ಒಂದು ರೊಟ್ಟಿ ನನ್ನ ಅಮ್ಮನದೆಂದು ಗುರುತು ಹಿಡಿದಾಗ ಗೆಳೆಯರನ್ನೆಲ್ಲ ಕರೆದು ಕೂಗಿ ಹೇಳಿದ್ದೆ, ಇದು ನನ್ನ ಅಮ್ಮನ ಕೈಯ ರೊಟ್ಟಿ. ಆ ಪ್ರಸಾದದ ಸ್ವಾದ ಅಲೌಕಿಕ, ಆ ಪ್ರಸಾದದ ಸ್ವಾದ ಅಲೌಕಿಕ. ನನ್ನ ಅಮ್ಮ ಅಮ್ಮನ ಅಂಗೈ ಅರ್ಧ ಸವೆದಿದ್ದು ರೊಟ್ಟಿ ತಟ್ಟಿ, ನನ್ನ ಅಮ್ಮನ ಅಂಗೈ ಅರ್ಧ ಸವೆದಿದ್ದು ರೊಟ್ಟಿ ತಟ್ಟಿ, ನನ್ನ ಅಮ್ಮನ ಕಣ್ಣಲ್ಲಿ ಹೂ ಕಾಣಿಸಿದ್ದು ಕಾವಲಿಯ ಹೊಗೆ ತಟ್ಟಿ, ನನ್ನ ಅಮ್ಮನ ಕಣ್ಣಲ್ಲಿ ಹೂ ಕಾಣಿಸಿದ್ದು ಕಾವಲಿಯ ಹೊಗೆ ತಟ್ಟಿ. ಅಪ್ಪ ಮನೆಗೆ ಹೊಸ ಒತ್ತುವ ರೊಟ್ಟಿಯ ಮಣೆ ತಂದಾಗ, ಅಪ್ಪ ಮನೆಗೆ ಹೊಸ ಒತ್ತುವ ರೊಟ್ಟಿಯ ಮಣೆ ತಂದಾಗ ಅಮ್ಮನ ಮುಖದಲ್ಲಿ ಬಿರಿದ ನಗು ಕಾವಲಿಯಲ್ಲಿ ರೊಟ್ಟಿ ಉಬ್ಬಿದಂತೆ. ಅಮ್ಮ ತೀರಿ ಹೋದ ಮಧ್ಯಾಹ್ನ ದಫನ ಕಾರ್ಯವೆಲ್ಲ ಮುಗಿದ ಬಳಿಕ ಒತ್ತುವ ಮಣೆಯಲ್ಲಿ ಯಾರೋ ಒತ್ತಿದ ಅರ್ಧ ತುಂಡು ರೊಟ್ಟಿ ಕೈಗಿಟ್ಟರು. ಅಮ್ಮ ತೀರಿ ಹೋದ ಮಧ್ಯಾಹ್ನ ದಫನ ಕಾರ್ಯವೆಲ್ಲ ಮುಗಿದ ಬಳಿಕ ಒತ್ತುವ ಮಣೆಯಲ್ಲಿ ಯಾರೋ ಒತ್ತಿದ ಅರ್ಧ ತುಂಡು ರೊಟ್ಟಿ ಕೈಗಿಟ್ಟರು. ನಯವಾದ ಬೆಣ್ಣೆಯಂತ ಆ ರೊಟ್ಟಿ ನನ್ನ ಗಂಟಲಲ್ಲಿ ಯಾಕೋ ಇಳಿಯಲೇ ಇಲ್ಲ. ನಯವಾದ ಬೆಣ್ಣೆಯಂತ ಆ ರೊಟ್ಟಿ ನನ್ನ ಗಂಟಲಲ್ಲಿ ಯಾಕೋ ಇಳಿಯಲೇ ಇಲ್ಲ. ಎಷ್ಟು ನೀರು ಕುಡಿದರೂ ಅದು ಇಂದಿಗೂ ನನ್ನ ಗಂಟಲಲ್ಲಿ ಇಳಿಯದೇ ಉಳಿದ ರೊಟ್ಟಿಯ ಚೂರು. ಅದು ನನ್ನ ಗಂಟಲಲ್ಲಿ ಇಳಿಯದೇ ಉಳಿದ ರೊಟ್ಟಿಯ ಚೂರು.